Akashvani Mangalore.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಕೃಷಿ ಹಾಗೂ ಸಾಹಿತ್ಯ ಕೃಷಿಯ ಮೂಲಕ ಸಾಂಸ್ಕೃತಿಕ ಪರಂಪರೆಯ ಮರುಸೃಷ್ಟಿ ನಡೆಸುತ್ತಿರುವ ಪ್ರಾಧ್ಯಾಪಕ ಹಾಗೂ ಕೃಷಿಕ ನೀರ್ಚಾಲಿನ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗವನ್ನು ಕೇಳುವಿರಿ. ಸಂದರ್ಶಕರು ರಜನಿ ಭಟ್.
ಕಾಸರಗೋಡು ನೀರ್ಚಾಲಿನ ಬುರುಡಡ್ಕದ ಬರಡು ನೆಲದಲ್ಲಿ ಹಸಿರು ಬನವಾಸಿಯನ್ನಾಗಿ ಮಾಡುತ್ತಾ ಸಾಂಸ್ಕೃತಿಕ ಪರಂಪರೆಯೊಂದನ್ನು ಬಹುನೆಲೆಯಲ್ಲಿ ಮರುಸೃಷ್ಟಿ ಮಾಡುತ್ತಿರುವ ವಿಶಿಷ್ಟ ಸಾಧಕ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಅವರಿಂದು ನಮ್ಮ ಜೊತೆಗಿದ್ದಾರೆ. ಬನವಾಸಿ ಎಂಬ ಹೆಸರಿನ ಅವರ ಮನೆ ಪರಿಸರದಲ್ಲಿ ಇವತ್ತು ಅವರನ್ನು ನಾವು ಮಾತನಾಡಿಸ್ತಾ ಇದ್ದೇವೆ. ನಮಸ್ತೆ, ನಮ್ಮ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ನಮಸ್ತೆ ಮೇಡಮ್, ಎಲ್ಲ ಶ್ರೋತೃ ಬಂಧುಗಳಿಗೂ ನನ್ನ ನಮಸ್ಕಾರ.
ಸರ್, ಈ ಜಾಗದ ಹೆಸರು ಬುರುಡಡ್ಕ. ಈ ಬುರುಡಡ್ಕ ಎಂಬಂತಹ ಈ ಬರಡು ಭೂಮಿ ಬನವಾಸಿ ಆದ ಅದರ ಹಿಂದಿನ ರೋಚಕ ಕಥೆ ಏನು ಸರ್? ಅದರ ಬಗ್ಗೆ ಸ್ವಲ್ಪ ಹೇಳಬಹುದಾ?
ಬುರುಡಡ್ಕ ಅಂತ ಹೇಳಿದ್ರೆ ಆ ಬಂಜರು ನೆಲ ಅಂತ ಅರ್ಥ. ಬುರುಡೆ ಅಡ್ಕ. ಒಂದು ಕಾಲದಲ್ಲಿ ಅಕೇಶಿಯ ಭಾರತಕ್ಕೆ ಬರುವ ಮೊದಲು ಈ ಸ್ಥಳ ಮುಳಿಹುಲ್ಲು, ಅಂದ್ರೆ ಮೊದಲಿನ ಕಾಲದಲ್ಲೆಲ್ಲ ಮನೆಗೆ ಚಾವಣಿಗೆ ಹಾಕುವಂತ ಮುಳಿಹುಲ್ಲು ಬೆಳೆತಿದ್ದ ಪ್ರದೇಶ ಆಗಿತ್ತಂತೆ ಇದು. ಆ ನೀರಿಲ್ಲದ ಪ್ರದೇಶ ಅಂತ ಒಂದು ಪ್ರದೇಶ ಆಗಿತ್ತು. ಅದರ ನಂತರ ಈ ಅಕೇಶಿಯ ಗಿಡಗಳು ಭಾರತಕ್ಕೆ ಬಂದು ಪರಿಚಯ ಆದ ಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಅಕೇಶಿಯ ಬೆಳೆಯಲಿಕ್ಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ನನ್ನ ಹೆಂಡತಿಯ ಅಮ್ಮನ ಪರವಾಗಿ ಸಿಕ್ಕಿದಂತಹ ಜಾಗ ಇದು. ಆಗ ಅವರು ಅಲ್ಲಿ ಹಾಸನದಲ್ಲಿ ಪಿ ಯು ಅಧ್ಯಾಪಿಕೆಯಾಗಿದ್ರು. ಅವರ ಈ ನನ್ನ ಹೆಂಡತಿ ಮತ್ತು ಅವರ ಅಪ್ಪ ಅಮ್ಮ ಇವರೆಲ್ಲ ಅಲ್ಲಿ ಸೆಟ್ಲ್ ಆಗಿದ್ದ ಕಾರಣ ಈ ಜಾಗ ಹಾಗೆ ಇತ್ತು. ಹಾಗೆ ಇದು ಏನಾಯ್ತು ಅಂದ್ರೆ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಈ ಅಕೇಶಿಯ ಬೆಳೆದು ಈ ಸಾಮಾಜಿಕ ದ್ರೋಹಿಗಳ ಒಂದು ತಾಣವಾಗಿತ್ತು.
ಹಾಗೆ ಇದ್ದ ಒಂದು ಸ್ಥಳದಲ್ಲಿ ನಾವು ಇಲ್ಲಿ ಅವರ ಕೌಟುಂಬಿಕವಾಗಿ ಅವರ ಪಾಲೆಲ್ಲ ಆದ ನಂತರ ಇಲ್ಲಿ ಮನೆ ಕಟ್ಟುವ ಅಂತ ನಾವೊಂದು ತೀರ್ಮಾನಕ್ಕೆ ಬಂದೆವು. ಹಾಗೆ ತೀರ್ಮಾನಕ್ಕೆ ಬಂದಾಗ ಮೂಲತಃ ನಾನೊಂದು ಕೃಷಿ ಕುಟುಂಬಕ್ಕಿಂದ ಬಂದವ ಮಲ್ಲಮೂಲೆ. ನನ್ನ ಅಪ್ಪ ಅಮ್ಮ ಶಾಲೆಗೆ ಹೋದವರಲ್ಲ. ಸೊ ಕೃಷಿಯ ಮೇಲಿನ ಒಂದು ಪ್ರೀತಿ ಮತ್ತೊಂದು ಕಾಳಜಿ ಈ ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ಮನೆ ಕಟ್ಟುವುದು ಮಾತ್ರ ಅಲ್ಲ, ಮನೆಯ ಅಂದ್ರೆ ಜಾಗ ಒಂದು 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 ಎಕರೆ ಜಾಗ ಮುಖ್ಯವಾಗಿದ್ದದು. ಈ ಜಾಗವನ್ನೊಂದು ಹಸಿರು ಮಾಡುವ ಅಂತ ಹೇಳುವ ಒಂದು ಕನಸು ಕೂಡ ಇದ್ದು, ಪರಿಪೂರ್ಣವಾಗಿ ಒಂದು ನೀಲಿನಕಾಶೆ ಮಾಡಿ ಮಾಡಿದ ಹಾಗೆ ಅಲ್ಲ, ಆದ್ರೆ ಹಂತ ಹಂತವಾಗಿ ಹಾಗೆ ಆಗಿ ಹೋಯಿತು. ಆಸಕ್ತಿ ಮತ್ತು ಸ್ವಲ್ಪ ಕಾಳಜಿ, ಪರಿಶ್ರಮ, ಇದರಿಂದಾಗಿ ನಾವು ಬುರುಡಡ್ಕವನ್ನು ಬನವಾಸಿ ಅಂತ ಮಾಡಿದ್ದೇವೆ. ಇದು ಈ ಬುರುಡಡ್ಕ ಬನವಾಸಿ ಆದಂತಹ ಪ್ರಾಥಮಿಕವಾದಂತಹ ಒಂದು ಹಂತ ಅಂತ ಹೇಳಬಹುದು.
ಈಗ ನೀವು ಹೇಳಿದ್ರೆ ಕೃಷಿ ಕುಟುಂಬದಿಂದ ಬಂದವರು ಅಂತ, ಹ್ಮ್ ಅದರ ಬಗ್ಗೆ ಒಂದಿಷ್ಟು ವಿವರಿಸಬಹುದಾ?
ಹೌದು. ನಮ್ದು ಮೇಡಮ್ ಮಲ್ಲಮೂಲೆ. ಮಲ್ಲಮೂಲೆ ಅಂದ್ರೆ ಕುಂಡಾಜೆ ಗ್ರಾಮದಲ್ಲಿ ಬರ್ತದೆ, ಬಯಲು ಪ್ರದೇಶ. ಮಲ್ಲಮೂಲೆ ಅಂದ್ರೆ ತುಳು ಶಬ್ದ ಅದು. ಮಲ್ಲ ಅಂದ್ರೆ ದೊಡ್ಡದು, ಮೂಲೆ ಒಂದು ಕಾರ್ನರ್, ಅಂದ್ರೆ ಈ ಗೋಸಾಡ ಬಯಲಿಗೆ ಅಥವಾ ಮಠದ ಮೂಲೆ ಬಯಲಿಗೆ ತೆರೆದುಕೊಳ್ಳುವಂತ ಒಂದು ಪ್ರದೇಶ. ಅಲ್ಲಿ ಮುಖ್ಯವಾಗಿ ಗುಡ್ಡ ಮತ್ತೆ ಬಯಲು ಇತ್ಯಾದಿಗಳಿರುವಂತಹ ಒಂದು ಕಣಿವೆಯಾಗಿದ್ದ ಪ್ರದೇಶ. ಅಲ್ಲಿ ನಮ್ಮ ಅಜ್ಜ ಮೊದಲೆಲ್ಲ ತುಂಬಾ ಬಡತನದಲ್ಲಿದ್ದಂತಹ ಒಂದು ಕುಟುಂಬ ನಮ್ಮದು. ಅವರು ಮಡಿಕೇರಿಗೆ ಕಾಫಿ ತೋಟಕ್ಕೆ ಹೋಗಿ ಮಕ್ಕಳನ್ನು ಸಾಕಿದ್ದು ಅಂತ ಅಮ್ಮ ಹೇಳ್ತಾ ಇದ್ರು, ಇಪ್ಪತ್ತೈದು ಪೈಸೆ ಕೂಲಿಗಾಗಿ ಇಲ್ಲಿಂದ ಇಲ್ಲಿಂದ ಮಲ್ಲಮೂಲೆಯಿಂದ ಮಡಿಕೇರಿಗೆ ಅಂತಹ ಒಂದು ಹಿನ್ನೆಲೆಯಲ್ಲಿ ಬೆಳೆದು ಬಂದವರು. ಅಮ್ಮನೂ ಕೂಡ ಹಾಗೆ, ಅಮ್ಮ ಅಪ್ಪ ಎಲ್ಲರೂ ಕೂಡ ಕೂಲಿ ನಾಲಿ ಮಾಡಿ ಬದುಕುತ್ತಿದ್ದವರು. ನಾನು ಏಳನೇ ಕ್ಲಾಸಿಗೆ ಕಲಿಯುವವರೆಗೆ ಅಮ್ಮ ಬೇರೆಯವರ ಮನೆಗೆ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಆ ಇಲ್ಲಿ ನಮ್ಮಲ್ಲಿ ಕೃಷಿ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಜಾಗ ಇತ್ತು, ಮತ್ತೆ ನೀರಿದ್ದ ಪ್ರದೇಶ, ಭತ್ತ ಬೇಸಾಯ, ಕಂಗು, ಮತ್ತೆ ಅಗತ್ಯಕ್ಕೆ ತಕ್ಕ ಹಾಗೆ ತೆಂಗು, ಮತ್ತೆ ತರಕಾರಿ ಇತ್ಯಾದಿಗಳನ್ನೆಲ್ಲ ಬೆಳೆಸ್ತಾ ಇದ್ರು. ಅಂದ್ರೆ ನಾವು ಎಳವೆಯಲ್ಲಿಯೇ ಈ ಭತ್ತದ ಕೃಷಿಯ ಜೊತೆಗೆ ಮತ್ತೆ ಅದೇ ರೀತಿಯಲ್ಲಿ ತರಕಾರಿ ಕೃಷಿಯ ಈ ಅನುಭವಗಳನ್ನೆಲ್ಲ ಎಳವೆಯಿಂದ, ನಾನು ಸಣ್ಣ ಅಂದ್ರೆ ಶಾಲೆಗೆ ಒಂದು ಎರಡನೇ ಕ್ಲಾಸಿನವರೆಗೆ ಏತ ಕೂಡ ಇತ್ತು ನಮ್ಮ ಮನೆಯಲ್ಲಿ. ಆ ಚಿಕ್ಕ ಮಂದಿರೆಲ್ಲ ಇದ್ರು, ಮಾವ ಕುഞ്ഞಿರಾಮ ಮಣಿಯಾಣಿ ಅಂತ ಅವರು ಏತದ ಏತವನ್ನು ಎತ್ತುವುದು, ಇಲ್ಲಿ ಚಿಕ್ಕ ಮಂದಿರು ಎಳೆಯುವುದು. ಆಗ ನಾವು ಕೂಡ ಅವರ ಜೊತೆಗೆ ಸೇರಿ ಬಳ್ಳಿ ಹಿಡಿದು ಜಗ್ಗಿದ್ದು ಕೂಡ ನೆನಪಾಗ್ತದೆ. ಅಂತಹ ಒಂದು ಹಿನ್ನೆಲೆ ಇತ್ತು ನಮ್ಗೆ. ಅದೇ ಭತ್ತ, ತರಕಾರಿ, ಸೌತೆ ಅಂತ ತರಕಾರಿ, ಅದೇ ರೀತಿಯಲ್ಲಿ ಕಂಗು, ತೆಂಗು ಇತ್ಯಾದಿ ಇದರ ಒಟ್ಟಿಗೆ ಬೆಳೆದವರು. ಆದ ಕಾರಣ ಕೃಷಿಯ ಬಗ್ಗೆ ನಮ್ಗೆ ಎಳವೆಯಿಂದಲೇ ಸರಿಯಾದ ಒಂದು ಜ್ಞಾನ, ಅಂದ್ರೆ ಸರಿ ಅನುಭವ ಇತ್ತು. ಮತ್ತೆ ಅಮ್ಮ ತುಂಬಾ ಕೃಷಿ ಪ್ರೀತಿಯವರು, ಅಪ್ಪನು ಕೂಡ ಹಾಗೆ, ಅಣ್ಣಂದಿರು ಕೂಡ ಹಾಗೆ, ಮಾವನು, ಹೀಗೆ ಎಲ್ಲ ನಮ್ಮ ಇಡೀ ಕೂಟು ಕುಟುಂಬ ಇಡೀ ಒಂದು ಕೃಷಿಯನ್ನು ಅದು ಲಾಭದ ದೃಷ್ಟಿಯಿಂದ ಅಲ್ಲ, ಒಂದು ಜಾಗ ನೀರಿನ ಸೆಲೆ ಇದ್ರೆ ಅದು ಹಡಿಲು ಬಿಡಬಾರದು, ಅಲ್ಲಿ ಏನಾದ್ರೂ ಮಾಡಬೇಕು ಎಂಬ ಒಂದು ಒಳ್ಳೆಯ ಒಂದು ಸದುದ್ದೇಶ ನಮ್ಮ ಕುಟುಂಬದ ಪ್ರತಿ ಸದಸ್ಯರಿಗೂ ಕೂಡ ಮೊದಲಿನಿಂದಲೇ ಇತ್ತು. ಕೃಷಿಯಿಂದ ನಷ್ಟ ಆಗ್ತದ, ಅದರಿಂದ ಕಷ್ಟ, ಅದೇ ಅದು ಏನೂ ಇದು ಮಾಡ್ತಾ ಇರಲಿಲ್ಲ. ಕೃಷಿ ಮಾಡಬೇಕು, ಏನಾದ್ರೂ ಬೆಳೆಸಬೇಕು, ಗದ್ದೆಯನ್ನು ಹಡಿಲು ಬಿಡಬಾರ್ದು. ಅಥವಾ ಗದ್ದೆ ಅಂತಲ್ಲ, ನೀರಿರುವ ಪ್ರದೇಶ, ಅಲ್ಲಿ ಏನಾದ್ರೂ ಬಿತ್ತಿದ್ರೆ ಬೆಳೆ ಬರ್ತದೆ ಅಂತ ಇದ್ರೆ ಅದನ್ನು ಸುಮ್ಮನೆ ಬಿಡಬಾರ್ದು. ಇಂಥ ಒಂದೊಂದು ಸೈದ್ಧಾಂತಿಕವಾದಂತ ಒಂದು ತಾತ್ವಿಕ ಮನೋಭಾವ ಎಜುಕೇಶನ್ ಇಲ್ಲದಿದ್ರೂ ಕೂಡ ಅವರಲ್ಲಿ ಇತ್ತು ಎಂಬುದು ಅದು ಕೂಡ ನಮ್ಗೆ ಒಂದು ತುಂಬಾ ಒಳ್ಳೆಯ ಸ್ಫೂರ್ತಿ ಸಣ್ಣ ಪ್ರಾಯದಿಂದಲೇ ಅಂತ ಹೇಳ್ಬೋದು. ಇದು ಈ ಎಲ್ಲ ಹಿನ್ನೆಲೆ ಅಂದ್ರೆ ನಮ್ಮಲ್ಲಿ ಮೂಲಭೂತವಾಗಿದ್ದಂತಹ ಈ ಆಸಕ್ತಿ, ಈ ಕಾಳಜಿ ಈ ಬರಡು ನೆಲವನ್ನು ಬನವಾಸಿಯಾಗಿ ಪರಿವರ್ತನೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ರೇರಣೆ ಅಂತ ನಾವು ಹೇಳಲೇಬೇಕು. ಇದು ಇದ್ದಕ್ಕಿದ್ದ ಹಾಗೆ ಆದದ್ದಲ್ಲ, ಅಂತ ಒಂದು ಪ್ರೇರಣೆ ಎಳವೆಯಿಂದಲೇ ಇತ್ತು ಎಂಬುದು ಕೂಡ ಬಹಳ ಮುಖ್ಯವಾಗಿ ಇಲ್ಲಿ ಹೇಳಬೇಕಾಗಿ ಬರ್ತದೆ.
ಸರ್, ಬನವಾಸಿ ಆದ ಕತೆ ಅಂತೂ ತುಂಬಾ ರೋಚಕ ಮತ್ತು ಭಾರಿ ಸುದ್ದಿಗೆ ಗ್ರಾಸವಾದದ್ದು. ಒಂಥರ ಪ್ರವಾಸಿ ಕೇಂದ್ರದ ಹಾಗೆ ಈಗ ಬೆಳೆದಿದೆ. ಇದರ ಹಾಗೂ ಇದರ ಹಿಂದಿರುವ ನಿಮ್ಮ ಕನಸು, ನಿಮ್ಮ ಯೋಜನೆಗಳು ಹಾಗೂ ಅದು ಸಾಕಾರವಾದ ಬಗೆ, ಅಂದ್ರೆ ಬುರುಡಡ್ಕ ಬರಿಭೂಮಿಯಿಂದ ಸಿರಿಭೂಮಿ ಆಯ್ತು, ಇದರ ಬಗ್ಗೆ ಇನ್ನಷ್ಟು ಹೇಳಬಹುದಾ ಸರ್?
ಖಂಡಿತ. ಈಗ ನೋಡಿ, ಇದನ್ನು ಹೇಳಲಿಕ್ಕೆ ಅಂದ್ರೆ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವಧಿಯಲ್ಲಿ ಇಲ್ಲಿಗೆ ನಾವು ಪ್ರಥಮತ ಈ ಜಾಗವನ್ನು ಮನೆ ಕಟ್ಟಲಿಕ್ಕೆ ಒಂದು ಯೋಗ್ಯ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಂಡ ನಂತರ ಇಲ್ಲಿ ಕೊಳವೆ ಬಾವಿಗೆ ನೀರು ಸಿಗುವುದಿಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಒಂದು ಬಾವಿ ಇತ್ತು, ಒಂದು ತೊಂಬತ್ತು ವರ್ಷಗಳ ಮೊದಲು ಮಾಡಿದಂತಹ ಬಾವಿ, ಅದು ಮಾತ್ರ ಇಲ್ಲಿತ್ತು. ಆ ಬಾವಿಯಲ್ಲಿ ದೊಡ್ಡ ನೀರಿನ ಸೆಲೆ ಏನು ಇರಲಿಲ್ಲ. ಮತ್ತೆ ಇಡೀ ಅಕೇಶಿಯ ಅದೇ ರೀತಿಯಲ್ಲಿ ನಾನು ಹೇಳಿದಲ್ಲ, ಸಾಮಾಜಿಕ ದ್ರೋಹಿಗಳಿಗೆ ಒಂದು ದೊಡ್ಡ ತಾಣವಾಗಿತ್ತು. ಮದ್ಯ ವ್ಯಸನಿಗಳು ಬಂದು ತುಂಬಾ ಬಾಟಲ್ಗಳು ಅದನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ಸಮಯ ಹಿಡಿಯಿತು. ಮತ್ತೆ ಈ ಬಾವಿಯಲ್ಲಿ ವೇಸ್ಟ್ ತಂದು ಹಾಕ್ತಿದ್ರು. ಅದರಲ್ಲಿ ಒಂದು ನಾಲ್ಕು ಗೋಣಿಯಷ್ಟು ಮದ್ಯ ಬಾಟಲ್ಗಳು ಬಾವಿಯಿಂದ ಒಳಗಿನಿಂದಲೇ ನಮಗೆ ಸಿಕ್ಕಿದೆ. ಇಂತಹ ಒಂದು ಬಹಳ ಶೋಚನೀಯ ಅವಸ್ಥೆಯಲ್ಲಿ ಇದ್ದಂತಹ ಸ್ಥಳ ಇದು. ಲ್ಯಾಟ್ರೈಟ್ ಕಲ್ಲಿನ ಒಂದು ಏರಿಯಾ. ಒಂದು ಒಂದ್ ಎರಡು ಮೀಟರ್ನಷ್ಟು ಮಾತ್ರ ಮಣ್ಣು, ಅದು ಮುರ ಮಣ್ಣು. ಅದು ಕಳೆದ ಮೇಲೆ ಒಂದು ಅರವತ್ತು ಫೀಟಿನಷ್ಟು, ಅರವತ್ತು ಅಡಿ ಆಳದಷ್ಟು ಲ್ಯಾಟ್ರೈಟ್ ಕಲ್ಲು, ಕೆಂಪು ಕಲ್ಲು ನಮ್ಮ ಮನೆಗೆ ಕಟ್ಟುವ ಅದು ಆ ಕಲ್ಲು ಇರುವಂತಹ ಜಾಗ. ಅಂದ್ರೆ ಕಮರ್ಷಿಯಲ್ ಆಗಿ, ಅಂದ್ರೆ ವಾಣಿಜ್ಯವಾಗಿ ಸ್ಥಳವನ್ನು ಹಾಗೆ ಉಪಯೋಗಿಸ್ತಿದ್ರೆ ಅಂತವರು ಹಣ ಮಾಡಬಹುದಿತ್ತು. ಏನು ನನಗೆ ಮುಖ್ಯವಾಗಿ ಪರಿಸರವನ್ನು ಅದರಿಂದ ಅದರ ಆ ಇದನ್ನು ಹಾಗೆ ಮಾಡುವುದು ಅಷ್ಟು ಇದೆಲ್ಲ. ಯಾಕಂದ್ರೆ ನಾನು ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಇರುವಾಗ ಈ ಪ್ರಕೃತಿಗೆ ಹೇಗೆ ಪೂರಕವಾಗಿ ನಾವು ಬದುಕಬೇಕು ಎಂಬುದನ್ನು ಹಲವು ಕಡೆ ತರಗತಿ ಮಾಡಿದವ, ಉಪನ್ಯಾಸ ಕೊಟ್ಟವ. ಈ ಈಗಿನ ತರಗತಿಯಲ್ಲಿ ಕೂಡ ನಮ್ಮ ಪಠ್ಯಗಳಲ್ಲಿಯೂ ಕೂಡ ಪ್ರಕೃತಿಯ ಬಗ್ಗೆ ಹೇಗೆ ಇರಬೇಕು, ಅದರ ಒಟ್ಟಿಗೆ ನಮ್ಮ ಸಂಬಂಧ ಹೇಗಿರ ಹಾಗಿರುವಾಗ ನಾನು ಈ ಒಂದು ನೆಲದಲ್ಲಿ ಹಣ ಸಿಗ್ತದೆ ಅಂತ ಎಂಬ ಕಾರಣಕ್ಕೆ ಲ್ಯಾಟ್ರೈಟ್ ಕಲ್ಲು ತೆಗೆದು ಮಾರಿದ್ರೆ ಅದು ದೊಡ್ಡ ಒಂದು ನಾವು ಹೇಳುವುದಕ್ಕೂ ಬರೆಯುವುದಕ್ಕೂ ಮತ್ತು ಮಾಡುವುದಕ್ಕೂ ಒಂದು ವಿರೋಧ ಆಗ್ತದೆ. ಆ ಕಾರಣಕ್ಕೆ ನಾನು ಹಲವರು ಆ ರೀತಿಯಲ್ಲಿ ಉಪದೇಶ ಕೊಟ್ಟರು ಕೂಡ ನಾನು ಅದಕ್ಕೆ ಹೋಗ್ಲಿಲ್ಲ. ಆಗ ನನಗೆ ಯೋಚನೆ ಮಾಡಿದ್ದೇನೆಂದ್ರೆ, ಇಂತಹ ಒಂದು ಸ್ಥಳ ಕೃಷಿಗೆ ತೀರಾ ಯೋಗ್ಯವಾಗದ ಒಂದು ಸ್ಥಳ, ಬಂಜರು ನೆಲ, ಬುರುಡಡ್ಕ, ಇದನ್ನು ಒಂದು ಕೃಷಿ ಸ್ಥಳವನ್ನಾಗಿ ಪರಿವರ್ತಿಸುವಾಗ, ಇದು ನಾನೊಬ್ಬ ಅಧ್ಯಾಪಕ, ಕಾಲೇಜಿನ ಒಬ್ಬ ಪ್ರಾಧ್ಯಾಪಕ, ನನ್ನ ತರಗತಿ ಕೋಣೆಯಲ್ಲಿ ಆತ್ಮಸ್ಥೈರ್ಯದಿಂದ ಅಥವಾ ನಾನು ಎಲ್ಲಿಯೋ ಸೆಮಿನಾರ್ನಲ್ಲಿಯೋ ಉಪನ್ಯಾಸ ಕೊಡುವಾಗಲೋ ನನ್ನ ಅನುಭವವನ್ನು ಇಟ್ಟುಕೊಂಡು ಹೇಳಲಿಕ್ಕೆ ಆಗುತ್ತೆ. ಆ ಒಂದು ಇದು ಮಾಡೋಣ ಅಂತ ಹೇಳುವಂಥದ್ದು ಒಂದು ದಿನ ಕುಳಿತುಕೊಂಡಿದ್ದಾಗ ಯೋಚನೆ ಬಂತು ಈ ಸ್ಥಳದಲ್ಲಿ. ಹಾಗೆ ಮನೆ ಕಟ್ಟುವ ಮೊದಲು ಈ ಜಾಗವನ್ನು ಸುಂದರಗೊಳಿಸಿ ಏನಾದರೂ ಒಂದು ಹಸಿರು ಮಾಡಿದ ನಂತರವೇ ನಾನು ಮತ್ತೆ ಮನೆ ಕಟ್ಟುವ ಅಂತ ತೀರ್ಮಾನ ಮಾಡಿಕೊಂಡೆ. ಅಂದ್ರೆ ಇಲ್ಲಿಗೆ ಬಂದದ್ದು ಮನೆ ಕಟ್ಟುವ ಉದ್ದೇಶದಿಂದ, ಆದ್ರೆ ಈ ಒಂದು ಬೇರೊಂದು ಉದ್ದೇಶ, ಸದುದ್ದೇಶ ತಲೆಯಲ್ಲಿ ಹೊಳೆದ ಕಾರಣ ಹಾಗೆ ಹೊರಟದ್ದು. ಹಾಗೆ ಇದಕ್ಕೆ ನಮ್ಗೆ ಅಂದ್ರೆ ನಮ್ಗೆ ಗೊತ್ತು, ನಾವು ನಾನು ಒಂದು ಇಪ್ಪತ್ತು ವರ್ಷ ಆಯ್ತು ಸರ್ವೀಸು. ಹಣ ಅಂತ ಹೇಳಿ ಮಾಡಿಟ್ಟದ್ದು ನಮ್ಮ ಉದ್ಯೋಗದ ಸಂಬಳ ಮಾತ್ರ ಅಲ್ಲದೆ ಬೇರೆ ಯಾವುದು ಹಿನ್ನೆಲೆ ನಮ್ಗೆ ಇಲ್ಲ. ಶ್ರೀಮಂತ ಕುಟುಂಬದಿಂದ ಹುಟ್ಟಿ ಬಂದವರು ಅಲ್ಲ ನಾವು. ಮತ್ತೆ ಆದ ಕಾರಣ ಲೋನು ಇದರ ಬಗ್ಗೆ ಹೇಗೆ ಮಾಡಬಹುದು, ಏನು ಮಾಡಬಹುದು ಅಂತ ಹೇಳುವಾಗ ಬ್ಯಾಂಕಿನವರು ಹೇಳಿದ್ರು, ನಾವು ಸಾಲ ಕೊಡಬಹುದು ನಿಮ್ಗೆ, ಎಷ್ಟು ಇಷ್ಟು ಲಕ್ಷದಷ್ಟು ಸಾಲ ಕೊಡಬಹುದು. ಹಾಗೆ ಸಾಲ ಸಿಗ್ತದೆ ಎಂಬ ಖಾತ್ರಿ ಆದಾಗ ಇನ್ನೂ ಸ್ವಲ್ಪ ವರ್ಷ ಸರ್ವಿಸ್ ಇದ್ದ ಕಾರಣ ಆ ಒಂದು ಧೈರ್ಯದಲ್ಲಿ ಹೊರಟೆ. ಆಗ ಏನಾಯ್ತು ಅಂದ್ರೆ ಇಲ್ಲಿ ನೀರಿಲ್ಲ, ಕೊಳವೆ ಬಾವಿಗೆ ನೀರು ಸಿಗುವುದಿಲ್ಲ, ಲ್ಯಾಟ್ರೈಟ್ ಕಲ್ಲ ಆದ ಮೇಲೆ ಮತ್ತೆ ಹಾರ್ಡ್ ರಾಕ್ ಇಲ್ಲ. ಇದರಿಂದ ಏನಾಯ್ತು ಅಂತ ಹೇಳಿದ್ರೆ ಪಾತಾಳದಲ್ಲಿ ನೀರು, ಕೊಳವೆ ಬಾವಿ ಅಲ್ಲದೆ ನಿರ್ವಾಹ ಇಲ್ಲ. ಆಗ ಅನುಮತಿ ಬೇಕು ಸರ್ಕಾರದ್ದು. ಹಾಗೆ ಅನುಮತಿಯನ್ನೆಲ್ಲ ಈ ಉದ್ದೇಶವನ್ನೆಲ್ಲ ಇಟ್ಟುಕೊಂಡು ಬಂದಾಗ ಅನುಮತಿ ಸಿಕ್ಕಿತು. ಆದ್ರೆ ಆ ಸುಮಾರು ಆರ್ನೂರು ಅಡಿ ಆಳದಲ್ಲಿ ಸ್ವಲ್ಪ ನೀರು ಸಿಕ್ಕಿತು. ಅದಕ್ಕೆ ತುಂಬಾ ಖರ್ಚಾಯ್ತು. ಯಾಕಂದ್ರೆ ಹಾರ್ಡ್ ರಾಕ್ ಇಲ್ಲದ ಕಾರಣ ಸುಮಾರು ನಾನೂರ ನಲವತ್ತು ಅಡಿಯಷ್ಟು ನಾವು ಕಬ್ಬಿಣದ ಕೇಸಿಂಗ್ ಪೈಪ್ ಹಾಕಬೇಕಾಗಿ ಬಂತು. ನೀರು ಸಿಕ್ಕಿದ್ದು ಒಂದು ಒಂದೂವರೆ ಇಂಚು. ಆ ಆ ಒಂದು ಸಮಸ್ಯೆ ಇತ್ತು. ಆಗ ನನಗೆ ಹೊಳೆದದ್ದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳುವಂತ ಒಂದು ಪರಿಕಲ್ಪನೆ. ಮಳೆ ಕೊಯ್ಲು, ಅದಕ್ಕೆ ಬೇಕಾಗಿ ಒಂದು ಮಳೆ ಕೊಯ್ಲು ಕೊಳ ಮಾಡುವ ಅಂತ ನಾವು ತೀರ್ಮಾನ ಮಾಡಿದಾಗ ನಮ್ಮ ಕೆಲವು ಹಿರಿಯರು ಹೇಳಿದ್ರು, ಹೇಗೂ ನೀವು ಪರಂಪರಾಗತ ರೀತಿಯಲ್ಲಿ ಮನೆ ಕಟ್ಟಲಿಕ್ಕೆ ಪರಂಪರಾಗತ ಕೃಷಿಯ ಮೌಲ್ಯವನ್ನು ಇದು ಮಾಡ್ಲಿಕ್ಕೆ ಹೋಗ್ತೀರಿ, ಆದ ಕಾರಣ ಒಂದು ಸಂಗತಿ ಮಾಡಿ, ನಿಮ್ಮ ಮನೆಯ ಎದುರೇ ಮಳೆ ಕೊಯ್ಲು ಕೊಳ ಮಾಡಿ, ಅದು ಬೇರೆ ಬೇರೆಯವರಿಗೆಲ್ಲ ಒಂದು ಪ್ರೇರಣೆ ಆಗ್ಲಿ ಅಂತ ಹೇಳುವಾಗ ಅದು ಕೂಡ ನನಗೆ ಒಳ್ಳೆಯ ಒಂದು ಐಡಿಯಾ ಅಂತ ಆಯ್ತು. ಆದ ಕಾರಣ ಎರಡು ಲಕ್ಷ ನೀರು ಸಂಗ್ರಹ ಆಗುವ ಮಳೆ ಕೊಯ್ಲು ಕೊಳವನ್ನು ಮನೆಯ ಅಂಗಳದ ಬದಿಯಲ್ಲೇ ಮಾಡಿ ಅದನ್ನು ಸ್ವಲ್ಪ ಚಂದ ಮಾಡಿದೆವು. ಅಂದ್ರೆ ನಮ್ಮ ಭಾರತೀಯ ತತ್ವಶಾಸ್ತ್ರದ ಪ್ರಕಾರ ಮನೆಯ ಎದುರು ಒಂದು ನೀರಿನ ಆಸರೆ ಕೊಳ ಅದು ಬೇಕು. ಆದ್ರೆ ಇಲ್ಲಿ ಕೊಳ ನೈಜ ಕೊಳ ಮಾಡ್ಲಿಕ್ಕೆ ಇಲ್ಲ, ಹೊರತೆಯ ಸೆಲೆ ಇಲ್ಲ. ಆದ ಕಾರಣ ಮಳೆ ಕೊಯ್ಲು ಕೊಳ. ವರ್ಷದ ಮುನ್ನೂರ ಅರವತ್ತೈದು ದಿನವೂ ಮನೆಯ ಎದುರಿನ ಕೊಳದಲ್ಲಿ ನೀರಿರುವ ಹಾಗೆ ಆಗ್ತದೆ. ಎರಡು ತಿಂಗಳಿಗೆ ನಮ್ಗೆ ಈ ಒಂದು ಎಕರೆ ಜಾಗಕ್ಕೆ ಬೇಕಾದಂತಹ ನೀರು ಈ ಮಳೆ ಕೊಯ್ಲು ಕೊಳದಿಂದ ಸಿಗ್ತದೆ. ಅನಂತರ ಅನಂತರ ಈ ಕೊಳವೆ ಬಾವಿಯ ನೀರನ್ನು ರಾತ್ರಿ ಹೊತ್ತಲ್ಲಿ ಇದಕ್ಕೆ ಹಾಕಿ ಮತ್ತೆ ಇದನ್ನು ನಾವು ಮತ್ತೆ ಈ ತೋಟಕ್ಕೆ ಸಿಂಪಡಿಸ್ತೇವೆ. ಯಾವುದೂ ಕೂಡ ಇಲ್ಲಿ ಈ ಲಾಭದಾಯಕ ಅಲ್ಲ. ಮತ್ತೆ ಖುಷಿ, ಕೃಷಿಯ ಖುಷಿಯನ್ನು ಅನುಭವಿಸುವುದು ಒಂದು. ಎರಡನೆಯದ್ದು ಅವೇರ್ನೆಸ್, ಜಾಗೃತಿ. ಎಷ್ಟೋ ಗದ್ದೆಗಳು ಇವತ್ತು ಹಡಿಲು ಬಿದ್ದಿವೆ, ಕೃಷಿ ಮಾಡುವವರಿಲ್ಲ, ಕೃಷಿ ಮಾಡುವಂತಹ ಇದಿಲ್ಲ. ಅಂಥದ್ರಲ್ಲಿ ಕೃಷಿಗೆ ಯೋಗ್ಯವಲ್ಲದ ಒಂದು ಸ್ಥಳವನ್ನು ಮಾಡಿದ್ರು ಅಂತ ಹೇಳುವಾಗ ಕೆಲವರಿಗಾದ್ರೂ, ಅಂದ್ರೆ ಈಗ ನೂರು ಮಂದಿಯಲ್ಲಿ ಒಂದು ಹತ್ತು ಮಂದಿ ಯಾರು ಮಂದಿ ಆದ್ರೂ ಇದೊಂದು ಪ್ರೇರಣೆ ಆದ್ರೆ ನಮ್ಮ ಈ ಕೆಲಸ, ಈ ಶ್ರಮ ಸಾರ್ಥಕ ಅಂತ ದೃಷ್ಟಿಯಿಂದ ನಾವು ಮಾಡಿದ್ದು. ಸೊ ಆಗ ಇದೀಗ ನೀವು ಹೇಳಿದ್ರಲ್ಲ, ಪ್ರೇಕ್ಷಣೀಯ ಸ್ಥಳ ಆಗಿದೆ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವ ಯಾಕೆ ಅಂತ ಹೇಳಿದರೆ, ಇಲ್ಲಿ ಈ ಶಾಲೆಯಲ್ಲಿ ಅಥವಾ ಕಾಲೇಜುಗಳಲ್ಲಿ ಪಠ್ಯದಲ್ಲಿ, ಸಿಲೆಬಸ್ ನಲ್ಲಿ ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವರದೆಲ್ಲ ಹಲವು ಯೋಜನೆಗಳಿವೆ. ಆ ಯೋಜನೆಗಳಲ್ಲಿ ಎಲ್ಲ ಬಂಜರು ನೆಲದಲ್ಲಿ ಕೃಷಿ ಮಾಡುವಂತದ್ದು ಒಂದು ದೊಡ್ಡ ಪ್ರಾಜೆಕ್ಟ್. ಎರಡನೆಯದ್ದು ಮಳೆಯ ನೀರನ್ನು ಸಂರಕ್ಷಣೆ ಮಾಡಿ ಅದನ್ನು ಕೃಷಿಗೆ ಸದುಪಯೋಗ ಪಡಿಸುವಂತದ್ದು ಅದು ಇದೆ. ಮತ್ತೊಂದು ಸೋಲಾರ್, ಸೂರ್ಯನ ಆ ಚೈತನ್ಯವನ್ನು ಸದುಪಯೋಗಪಡಿಸುವುದು. ನಾವು ಇಲ್ಲಿ ಅದನ್ನೆಲ್ಲ ಮಾಡಿದ್ದೇವೆ. ಮಳೆ ಕೊಯ್ಲು, ನಮ್ಮ ಈ ಒಂದು ಎಕರೆ ಜಾಗದಲ್ಲಿ ಬಿದ್ದ ಮಳೆ ಹನಿ ಹನಿ ನೀರು ಕೂಡ ಪೋಲಾಗುವುದಿಲ್ಲ, ಅದು ಸಮುದ್ರಕ್ಕೆ ಓಡಿ ಹೋಗುವುದಿಲ್ಲ.
ಪೋಲಾಗುದಿಲ್ಲ.
ಇಲ್ಲಿ ಕೊಳವೆ ಬಾವಿ ರೀಚಾರ್ಜ್ ಇದೆ, ಪರಂಪರಾಗತ ಬಾವಿ ರೀಚಾರ್ಜ್ ಇದೆ, ಎರೆಹುಳ ಪೋಂಡ ಆಗಿ ಅದಕ್ಕೂ ಇದೆ, ಸುತ್ತಲೂ ಕಣಿವೆ ಮಾಡಿದ್ದೇವೆ. ಮತ್ತೆ ಈ ಎರಡು ಲಕ್ಷ ಲೀಟರ್ನ ಇದಿದೆ. ಇದು ನೋಡುವಾಗ ಚಂದಕ್ಕೂ ಆಯ್ತು. ಅಂದ್ರೆ ಆಕರ್ಷಣೆ ಎಂಬುದು ಬಹಳ ಮುಖ್ಯ. ಆದ್ರೆ ಇಲ್ಲಿ ಮಾಡಿದ ಸೌಂದರ್ಯ ಪ್ರಕೃತಿಗೂ ಗುಣ, ಜನರ ಕಣ್ಣಿಗೂ ಹಬ್ಬ. ಆದ ಕಾರಣ ಜನರು ಬರ್ತಾರೆ, ನೋಡ್ತಾರೆ. ಅಂತ ನೀವು ಜನರು ಹೀಗೆ ಕೃಷಿ ಆಗಿದೆ, ಸ್ವಲ್ಪ ಗದ್ದೆ ಇದೆ ಅಂತ ಯಾರು ನೋಡ್ಲಿಕ್ಕೆ ಬರುವುದಿಲ್ಲ. ಏನೋ ಒಂದು ಆಕರ್ಷಣೆ ಇರಬೇಕು. ಆ ಕಾರಣದಿಂದ ನಮ್ಮ ಮಳೆ ಕೊಯ್ಲು ಕೊಳಕ್ಕೆ ನಾವು ಒಂದು ಒಳ್ಳೆ ಹೆಸರನ್ನು ಇಟ್ಟಿದ್ದೇವೆ, ಮಳೆ ಮಗಳು ಅಂತ. ಶುದ್ಧ ಕನ್ನಡದ ಪದ ಮಳೆ ಮಗಳು. ಸೂರ್ಯನ ಸೋಲಾರ್ ಸಿಸ್ಟಮ್ ಮಾಡಿದ್ದೇವೆ. ಅದು ಕೇಂದ್ರ ಸರ್ಕಾರದ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಸೌರಘರ್ ಯೋಜನೆ ಅಂತ ಹೇಳಿ ಆ ಯೋಜನೆ ಅಡಿಯಲ್ಲಿ ಅದು ಸಿಕ್ಕಿದೆ. ಅದಕ್ಕೆ ನೇಸರ ಅಣುಗ ಅಂತ ಹೆಸರಿಟ್ಟಿದ್ದೇವೆ, ಸೂರ್ಯನ ಮಗ ಅಂತ. ಪ್ರಕೃತಿ ಮತ್ತು ಕುಟುಂಬ ಇದು ಎರಡೂ ಕೂಡ ಬೇರೆ ಬೇರೆ ಅಲ್ಲ ಎಂಬ ಒಂದು ಸಂದೇಶವನ್ನು ಸಾರುವ ಉದ್ದೇಶ. ಜೊತೆಗೆ ಕನ್ನಡ ಅಂದ್ರೆ ನಮ್ಮನ್ನು ಇಡೀ ಈಗ ನಾವು ಎಲ್ಲೆಲ್ಲಿಯೋ ಏನೇನೋ ಆಗಬೇಕಾಗಿದ್ದವರು ನಿಜಕ್ಕೂ. ಏನೋ ಕಾಸರಗೋಡು ಸರ್ಕಾರಿ ಕಾಲೇಜ್ ಇದ್ದ ಕಾರಣ, ಅಲ್ಲಿ ಎಂ ಎ ಇದ್ದ ಕಾರಣ ನಾವು ಈ ಹಂತಕ್ಕೆ ಬಂದಿದ್ದೇವೆ. ಒಂದು ಕಾಲೇಜ್ ಅಧ್ಯಾಪಕರಾಗುವಂತಹ ಒಂದು ಅವಕಾಶ ಸಿಕ್ಕಿದೆ. ಕನ್ನಡ ನಮ್ಮನ್ನು ಬೆಳೆಸಿದೆ. ಕಾಸರಗೋಡಿನ ಕನ್ನಡ ಇಲ್ಲದಿದ್ರೆ ನಾವೆಲ್ಲ ಏನೂ ಅಲ್ಲ. ಆದ ಕಾರಣ ಆ ಕನ್ನಡಕ್ಕೆ ಸದಾ ಕಾಲ ಜೀವ ಇರುವವರೆಗೆ ನನ್ನಂತವ ಋಣಿ. ಈ ಹಿನ್ನೆಲೆಯಲ್ಲಿ ಕನ್ನಡದ ಒಂದು ಕಂಪು ಕೂಡ ಬನವಾಸಿಯಲ್ಲಿ ಇರಬೇಕು ಅಂತ ಬನವಾಸಿ ಅಂತ ಇದಕ್ಕೆ ಹೆಸರಿಟ್ಟದ್ದು. ಬನವಾಸಿ ಗೊತ್ತಿದೆ ನಮಗೆ, ಕ್ರಿಸ್ತ ಪೂರ್ವ ಕಾಲಘಟ್ಟದಲ್ಲೇ ಕರ್ನಾಟಕದಲ್ಲಿ ಪ್ರಸಿದ್ಧರಾದ ಸ್ಥಳ. ಅದರ ನಂತರ ಎಷ್ಟೋ ಶತಮಾನಗಳ ನಂತರ ಬಂದದ್ದು ಪಂಪ, ಅವನಿಗೂ ಕೂಡ ಅದು ಇವತ್ತು ಕೂಡ ಬನವಾಸಿ ಬಹಳ ಪ್ರಸಿದ್ಧ. ಬನವಾಸಿ ಹಲವು ವಿಷಯಗಳಿಗೆ ಪ್ರಸಿದ್ಧ. ಆದ ಕಾರಣ ಅದೇ ಒಂದು ಹೆಸರನ್ನು, ಅಂದ್ರೆ ಸಾಹಿತ್ಯಿಕವಾಗಿ ಚಾರಿತ್ರಿಕವಾಗಿ ಕನ್ನಡದ ಕಂಪನ್ನು, ಕನ್ನಡದ ಸಾಂಸ್ಕೃತಿಕ ಹಿರಿಮೆಯನ್ನು ಸಾರುವಂತಹ ಒಂದು ಹೆಸರು ಬನವಾಸಿ. ಆದ ಕಾರಣ ಇಲ್ಲಿಗೆ ನಾವು ಅದು ಮತ್ತೊಂದು ಬನವಾಸಿ, ವನವಾಸಿ ಎಂಬ ಮತ್ತೊಂದು ಅರ್ಥವೂ ಕೂಡ ಬರ್ತದೆ ಅಂತ ಹೇಳುವ ಕಾರಣಕ್ಕೆ ಇರ್ತೇವೆ. ಮನೆಯ ಒಳಗೆ ಕೂಡ ಹಾಗೆ ಪ್ರತಿಯೊಂದು ಕೋಣೆಗೂ ಕೂಡ ಪ್ರಣಾಮ, ಆರಾಮ, ವಿರಾಮ, ಸಲ್ಲಾಪ, ನಗುಮೊಗ. ದೊಡ್ಡ ಲೈಬ್ರರಿ ಉಂಟು, ಒಂದು ಹತ್ತು ಸಾವಿರ ಪುಸ್ತಕಗಳು ಇರುವುದು. ಅದಕ್ಕೆ ನಾವು ಪ್ರದ್ಯೋತಿ, ಅಸೀಮ, ಸುಧಾಮ ಅಂತ ಒಂದು ಹೆಸರಿಟ್ಟಿದ್ದೇವೆ. ನಮ್ಮ ಮನೆಯಲ್ಲಿ ಉಳಕೊಳ್ಬೇಕಂದಿದ್ರೆ ನಿಮ್ಗೆ ಮುಕ್ತವಾಗಿ ಉಳಕೊಳ್ಬಹುದು. ಅವರಿಗೆ ಬೇಕಾಗಿಯೇ ಒಂದು ಕೊಠಡಿ ಮಾಡಿದ್ದೇವೆ, ಅದಕ್ಕೆ ಸುಧಾಮ ಅಂತ ಹೆಸರಿಟ್ಟಿದ್ದೇವೆ. ಅಂದ್ರೆ ಕೃಷ್ಣ ಕುಚೇಲರ ಸಂಬಂಧ, ಸುಧಾಮ ಹೌದು, ಸುಧಾಮ, ಹಾಗೆ ಎರಡೂ ಅರ್ಥದಲ್ಲಿ ಕೂಡ ಹೀಗೆ ಹೀಗೆ ತುಂಬಾ ಯೋಚನಾಬದ್ಧವಾಗಿ ನಮ್ಮ ತುಂಬಾ ಮಂದಿ ಸ್ನೇಹಿತರಿದ್ದಾರೆ. ಈ ಯೋಜನೆಯಲ್ಲಿ ತುಂಬಾ ಸಲಹೆ ಸೂಚನೆ ಕೊಟ್ಟವರಿದ್ದಾರೆ, ಪ್ರೀತಿ ತೋರಿದವರಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇಂಥ ಒಂದು ಪರಿಕಲ್ಪನೆ ಆಗಿದೆ. ಕೃಷಿ ಅಂತ ಹೇಳುವಾಗ ಇಲ್ಲಿ ಸೀತಾವನ ಅಂತ ಇದೆ, ಮೀನಾವನ ಅಂತ ಇದೆ. ಸೀತಾವನ ಅಮ್ಮ ಅಂದ್ರೆ, ನನ್ನ ಅಮ್ಮ ಅಂತ ಹೇಳಿದ್ರೆ ಕೃಷಿಗೆ ಬೇಕಾಗಿ ಅಥವಾ ನೀರು ಮತ್ತು ಕೃಷಿ ಇದನ್ನು ಆತ್ಮೀಯವಾಗಿ ಹೃದಯಕ್ಕೆ ಅಪ್ಪಿಕೊಂಡವರು. ನನ್ನ ಅಮ್ಮನ ವಿಶೇಷತೆ ಅಂದ್ರೆ, ಬಸ್ಸಲ್ಲಿ ಹೋಗುವಾಗ ಅಮ್ಮ ಹತ್ತಿರ ಕೂತುಕೊಂಡಾಗ ಈ ಬದಿಯ ಜಾಗ, ಸರ್ಕಾರಿ ಜಾಗ ಇದ್ದಾಗ ಅಮ್ಮ ಹೇಳ್ತಿದ್ರು, ನೋಡು ಎಂತಹ ನೀರಿನ ಸೆಲೆ ಇರುವ ಜಾಗ ಸುಮ್ಮನೆ ಬಿಟ್ಟಿದ್ದಾರೆ ಯಾರೋ, ಯಾರ್ದಿದು ಜಾಗ ಅಂತ ಹೇಳಿದ್ರು. ಅಂದ್ರೆ ಇಂಥ ಒಂದು ತುಡಿತ ಇತ್ತು. ಎಲ್ಲ ಒಂದು ನೀರಿನ ಸ್ವಲ್ಪ ಒಂದು ಕೆರೆ ಪಾಳು ಬಿದ್ರೆ ಸಾಕು, ಅಮ್ಮ ಹೇಳ್ತಿದ್ರು ಕಂಡಾಗ ಎಷ್ಟು ಒಳ್ಳೆಯ ನೀರಿನ ಕೊಳ ಮಾಡ್ಬೋದಿತ್ತು, ಹಾಗೆ ಬಿಟ್ಟು ಬಿಟ್ಟಿದ್ದಾರೆ. ಅಮ್ಮ ಶಾಲೆಗೆ ಹೋದವರಲ್ಲ, ಅಮ್ಮನಿಗೆ ಶಾಲೆಯ ಮೆಟ್ಟಿಲು ಅವರಿಗೆ ಗೊತ್ತಿಲ್ಲ, ಅಕ್ಷರಾಭ್ಯಾಸ ಗೊತ್ತಿಲ್ಲ, ಯಾವ ಫಿಲಾಸಫಿ ಓದಿ ಗೊತ್ತಿಲ್ಲ. ಆದರೆ ಅಮ್ಮನ ಒಳಗಿದ್ದ ಫಿಲಾಸಫಿ ಇವತ್ತು ನಾವು ಏನು ಬೊಬ್ಬೆ ಹಾಕ್ತೇವೋ, ಏನು ಸೆಮಿನಾರ್ ಮಾಡ್ತೇವೋ, ಜಾಗೃತಿ ಮಾಡ್ತೇವೋ, ಪ್ರಾಜೆಕ್ಟ್ ಮಾಡ್ತೇವೋ, ಇದೆಲ್ಲ ಅಮ್ಮನ ಒಳಗೆ ನೈಜವಾಗಿ ಇತ್ತು ಅಂತ ನಾನು ಅರ್ಥ ಮಾಡಿಕೊಂಡೆ. ಹಾಗಿರುವಾಗ ನಾವು ಕಲಿತು ಇಷ್ಟೆಲ್ಲ ಪ್ರಾಜೆಕ್ಟ್ಗಳ ಬಗ್ಗೆ ತಿಳಿದು ತರಗತಿ ಮಾಡಿ ಕವನ, ಕತೆ, ಕಾದಂಬರಿ ಹೀಗೆಲ್ಲ ಮಾಡುವವರು ನಮ್ಮ ಮನೆಯಲ್ಲಿ ಒಂದು ನಿಂತು ಮಾಡದಿದ್ರೆ ಅಮ್ಮನ ಆತ್ಮಕ್ಕೆ ಮಾಡುವ ದ್ರೋಹ ಅಂತ. ಅಮ್ಮ ಈಗ ಇಲ್ಲ ನಮ್ಮ ಜೊತೆಗೆ. ಆದ್ರೆ ತುಂಬಾ ಕಷ್ಟ ಇದೆ, ನಷ್ಟ ಇದೆ, ಸವಾಲುಗಳಿವೆ, ಆ ಸಾಲ ಇದೆ. ನಾನು ಇನ್ನು ಬ ಇಡೀ ವರ್ಷ ತಿಂಗಳು ತಿಂಗಳು ನನ್ನ ಸಂಬಳದ ಶೇಕಡ ಎಪ್ಪತ್ತರಷ್ಟು ಭಾಗ ಸಾಲ ಕಟ್ಟುತ್ತೇನೆ. ಮೂವತ್ತರಷ್ಟು ಭಾಗದಲ್ಲಿ ನಾನು ಇದನ್ನೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಬೇರೆ ಏನು ಮೂಲ ಬೇರೆ ಆದಾಯಗಳು ನಮಗೆ ಇಲ್ಲ. ಇಲ್ಲಿಂದ ಆದಾಯ ಏನು ಅಂತ ಕೇಳಿದ್ರೆ ಇಲ್ಲಿಂದ ಆದಾಯ ಇದು ಖುಷಿ ಮಾತ್ರ. ಆದ್ರೆ ಕ್ರಮೇಣ ಕಷ್ಟಪಟ್ಟರೆ ಸಣ್ಣ ಪುಟ್ಟ ಆದಾಯಗಳು ಸಿಗ್ಬಹುದು. ಈ ಎಲ್ಲ ಯೋಚನೆಯಿಂದ ಈಗ ಇತ್ತೀಚೆಗೆ ಏನಾಯ್ತು ಅಂದ್ರೆ, ತೆಂಗು ಮಾಡಿದೆವು, ಕಂಗು ಮಾಡಿದೆವು, ಕರಿಮೆಣಸು, ಮೆಡಿಸಿನಲ್ ಗಾರ್ಡನ್, ಸೀತಾವನ ಅಂತ. ಯಾಕೆ ನನ್ನ ಅಮ್ಮನ ಹೆಸರು ಸೀತಮ್ಮ ಅಂತ, ಅಮ್ಮನ ನೆನಪಿಗೆ ಇಲ್ಲಿರುವ ಔಷಧಿಯ ತೋಟಕ್ಕೆ ಸೀತಾವನ ಅಂತ. ಮೀನಾಕ್ಷಿ ಟೀಚರ್ ಅಂದ್ರೆ ನನ್ನ ಹೆಂಡತಿ ಅಮ್ಮ, ಅವರಿಂದ ಸಿಕ್ಕಿದ ಜಾಗ ತಾನೆ. ಅದಕ್ಕೆ ಇಲ್ಲಿಯ ಫಲಗಿಡಗಳಿಗೆ ನಾವು ಮೀನಾವನ ಅಂತ ಹೆಸರಿಟ್ಟೆವು. ಹಾಗೆ ಪ್ರತಿಯೊಂದು ಕೂಡ ಒಂದು ಬರೇ ಒಂದು ಮಾಡುವುದು ಮಾತ್ರ ಅಲ್ಲ, ಅದಕ್ಕೆ ಒಂದು ದಾಖಲೆ, ಅದಕ್ಕೊಂದು ಔಚಿತ್ಯ, ಅದಕ್ಕೊಂದು ಅರ್ಥ. ಮತ್ತೆ ಮತ್ತೊಬ್ಬರಿಗೆ ಹೇಳುವಾಗ ಈಗ ಈಗಿನವರೆಲ್ಲರೂ ಮಾಡ್ತಾರೆ, ಲಾಭ ನಷ್ಟ ನೋಡಿ ಮಾತ್ರ ಬದುಕುವ ಇಂದಿನ ಈ ಸಮಾಜದಲ್ಲಿ ಇಂಥದ್ರಲ್ಲಿಯೂ ಖುಷಿ ಇದೆ. ಹಾಗೆಂತೇಳಿ ರಿಸ್ಕ್ ತಗೊಳ್ಬೇಕಾಗ್ತದೆ. ಆ ರಿಸ್ಕ್ ತಗೊಳ್ಳೋದ್ರಲ್ಲಿಯೂ ಖುಷಿ ಇದೆ ಎಂಬುದನ್ನು ನಾವು ತೋರಿಸಿಕೊಡ್ಲಿಕ್ಕೆ ನಮ್ಮಿಂದ ಆಗಿದೆ. ಮಾತ್ರ ಅಲ್ಲ, ಇದಾದ ನಂತರ ನನಗೆ ಒಮ್ಮೊಮ್ಮೆ ಆಶ್ಚರ್ಯ ಆಗುದಂದ್ರೆ ಎಷ್ಟು ಜನರ ಒಂದು ನೈತಿಕ ಬೆಂಬಲ, ಎಷ್ಟು ಜನರು ಇಲ್ಲಿಗೆ ಬರುವುದು, ಬರುವ ಅವರು ಮಾತಾಡಿಕೊಳ್ಳುವುದು, ಮತ್ತೆ ಅವರು ಇಲ್ಲಿಂದ ಏನೋ ಪಡೆದುಕೊಂಡು ಹೋಗುವುದು. ನೋಡಿ, ಶಾಲೆ, N C C, N S S, ಶಾಲೆಯ ಮಕ್ಕಳು, ಕಾಲೇಜಿನ ಮಕ್ಕಳು ಇವರೆಲ್ಲ ಬರ್ತಾರೆ. ನಾವು ಅವರನ್ನು ಪ್ರೀತಿಯಿಂದ ಬರಮಾಡಿಕೊಳ್ತೇವೆ. ಆದ ಕಾರಣ ಆ ಬಂದವರಿಗೂ ಕೂಡ ಒಂದು ರೀತಿಯ ಖುಷಿ ಆಗ್ತದೆ.
ಬನವಾಸಿಯಲ್ಲಿ ಎಲ್ಲಿ ತಿರುಗಿದ್ರು ಕನ್ನಡದ ಕಂಪು ಬೀರೋ ಪದಗಳೇ. ಆ ಮಳೆ ಮಗಳು ಅಂದ್ರೆ ಅದರ ಬಗ್ಗೆ ವಿವರಣೆಯನ್ನು ಕೊಟ್ರಿ ಸರ್. ಇದು ನೇಸರಣುಗ, ಅದೊಂದು ವಿಶೇಷವಾದ ಪದ, ಅದರ ಬಗ್ಗೆ ಸ್ವಲ್ಪ ಹೇಳಿದ್ರಿ, ಇನ್ನಷ್ಟು ಹೆಚ್ಚು ವಿವರಿಸಬಹುದಾ ಸರ್?
ಇದು ನೇಸರ ಅಣುಗ ಅಂದ್ರೆ ಮೇಡಮ್, ಈ ಪಿ ಎಂ ಸೂರ್ಯಘರ್ ಯೋಜನಾ ಗೊತ್ತು ನಿಮ್ಗೆ. ಅದರಲ್ಲಿ ನಮ್ಗೆ ಎಪ್ಪತ್ತ ಎಂಟು ಸಾವಿರದಷ್ಟು ಸಬ್ಸಿಡಿ ಸಿಗ್ತದೆ ನಾವು ಯೋಜನೆ ಮಾಡಿದ್ರೆ. ನಮ್ದು ಐದು ಕಿಲೋ ವಾಟಿನ ಸೋಲಾರ್ ಪ್ರಾಜೆಕ್ಟ್ ಮಾಡಿದ್ದು ನಾವು. ಅಂದ್ರೆ ಐದು ಕಿಲೋ ವಾಟ್ ಮಾಡಿದ್ರೆ ನಮ್ಮ ಇಲ್ಲಿಯ ಕೃಷಿಗೆ ಮತ್ತು ಮನೆಗೆ ಬೇಕಾದ ಎಲ್ಲ ವಿದ್ಯುತ್ ಕೂಡ ಸೂರ್ಯನ ಶಾಖದಿಂದಲೇ ಆಗ್ತದೆ, ಫ್ರೀ ಆಗ್ತದೆ. ಒಂದು ಮಿನಿಮಮ್ ಚಾರ್ಜ್ ತಿಂಗಳಲ್ಲಿ ಮೀಟರ್ ಬಿಲ್ ಕಟ್ಟಿದ್ರೆ ಸಾಕು. ಸೊ ನನಗೆ ತೋರಿತು ಹೇಗೂ ಎಲ್ಲ ಯೋಜನೆ ಆಯ್ತು, ಈಗ ಮಳೆಯ ನೀರನ್ನು ಸದುಪಯೋಗ ಆಯ್ತು. ಈ ಒಂದು ಒಂದೂವರೆ ಎಕರೆ ಜಾಗದಲ್ಲಿ ಬೀಳುವ ಮಳೆ ಪ್ರತಿ ಹನಿಯೂ ಕೂಡ ಸದುಪಯೋಗ ಆಯ್ತು, ಪ್ರಕೃತಿಯ ಚೈತನ್ಯ.
ಪೋಲಾಗ್ತಿಲ್ಲ.
ಮತ್ತೊಂದು ಸೂರ್ಯನ, ಅಂದ್ರೆ ಒಳ್ಳೆ ಬಿಸಿಲಿರುವ ಪ್ರದೇಶ ಇದು ಬುರುಡಡ್ಕ ಅಂತ ಹೇಳಿದ್ರೆ, ಅಂದ್ರೆ ನೀವು ಜನವರಿಯಿಂದ ಮೇವರೆಗೆ ಇಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೂಡ ಬಿಸಿಲಿನ ಶಾಖ ಇರುವಂತಹ ಇದು ಎತ್ತರದ ಪ್ರದೇಶ ತಾನೆ. ಈ ಬಿಸಿಲು ಯಾಕೆ ಪೋಲು ಮಾಡಬೇಕು ನೋಡುವಾಗ ಕೇಂದ್ರ ಸರ್ಕಾರದ ಇಂಥ ಒಂದು ಪ್ರಾಜೆಕ್ಟ್ ಕೂಡ ಇದೆ, ದೊಡ್ಡ ಯೋಜನೆ. ಹಾಗೆ ಅದನ್ನು ಮಾಡಿದ್ದು. ಅದು ಕೂಡ ಸಾಲವೇ. ನಾನು ಮೂರುವರೆ ಸಾವಿರ ರೂಪಾಯಿ ಇ ಎಂ ಐ ಈ ಪಿ ಇದಕ್ಕೆ ಕಟ್ಟಬೇಕಾಗ್ತದೆ. ಅದು ಸಬ್ಸಿಡಿ ಸಿಕ್ಕಿದ ಕಾರಣ ಸ್ವಲ್ಪ ಅದರಲ್ಲಿ ಸ್ವಲ್ಪ ಒಳ್ಳೇದಾಯ್ತು. ಹಾಗೆ ಐದು ಕಿಲೋ ವಾಟ್ ಈಗ ನಮ್ಗೆ ಕರೆಂಟು ನಾವು ಕೆ ಸಿ ಬಿ ಅವರಿಗೆ, ಇಲ್ಲಿ ಕೆ ಎಸ್ ಇ ಬಿ ಅಂತ ಕೇರಳ ಎಲೆಕ್ಟ್ರಿಸಿಟಿ ಬೋರ್ಡ್ ಅವರಿಗೆ ನಾವು ಕೊಡ್ತೇವೆ, ಬೇಕಾದಷ್ಟನ್ನು ಯೂಸ್ ಮಾಡ್ತೇವೆ, ಉಳಿದದನ್ನು ನಾವು ಅವರಿಗೆ ಕೊಡ್ತೇವೆ. ಆದ ಕಾರಣ ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನೋಡಿ, ಎಲ್ಲರೂ ಕೂಡ ಒಂದು ಮನೆ ಕಟ್ಟುವಾಗ ಒಂದು ಮಳೆ ಕೊಯ್ಲು ಕೊಳ ಮಾಡಿಬಿಡಿ. ಮಳೆಯ ಚಾವಣಿಯ ನೀರು ಅದು ಸಮುದ್ರಕ್ಕೆ ಓಡಿ ಹೋಗದ ಹಾಗೆ. ಅಕಸ್ಮಾತ್ ನೀವು ಕೃಷಿ ಮಾಡುವುದಿಲ್ಲ ಅಂತ ಇಟ್ಟುಕೊಳ್ಳಿ, ಹತ್ತಿರದವರು ಕೃಷಿ ಮಾಡಿದ್ರೆ ನೀವು ಇಂಗಿಸಿದ ನೀರು ಅವರಿಗೆ ಉಪಕಾರ ಆಗ್ತದೆ. ಅದೊಂದು, ಅದಕ್ಕೆ ದೊಡ್ಡ ಖರ್ಚಿಲ್ಲ. ಮತ್ತೊಂದು ಸೋಲಾರ್ ವ್ಯವಸ್ಥೆ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರಗಳಿರ್ಬೋದು, ಇಂತಹ ಯೋಜನೆಗಳಿಗೆಲ್ಲ ತುಂಬಾ ಒತ್ತು ಕೊಡ್ತಾ ಇವೆ. ಸೊ ಅಂತ ಯೋಜನೆಗಳನ್ನು ಕೂಡ ಈ ಹಣ ಅಂದ್ರೆ ಒಂದು ಸಣ್ಣ ಮನೆ ಕಟ್ಟುವವರು, ದೊಡ್ಡ ಮನೆ ಕಟ್ಟುವವರು, ಅನಗತ್ಯವಾಗಿ ಪೋಲು ಮಾಡುವವರು, ಅದನ್ನು ಆ ಹಣವನ್ನು ಕಡಿಮೆ ಮಾಡಿ ಇದಕ್ಕೆ ಒಂದು ಒತ್ತು ಕೊಡಿ ಅಂತ. ನೇಸರಣುಗ ಅಂತ ಹೇಳಿ ಈ ನೇಸ ನಾನು ಈ ಯಾವ ಎಲ್ಲಕ್ಕೆ ಹೆಸರು ಇಡುವಾಗ ನಮ್ಮ ಆತ್ಮೀಯರಾದ ಡಾಕ್ಟರ್ ನರೇಶ್ ಮುಳ್ಳೇರಿ ಅವರಿದ್ದಾರೆ. ಆಗ ಅವ್ರು ಹೇಳಿದ್ರು ನೇಸರ ಅಣುಗ ಅಂತ ಇಟ್ಟರೆ ಹೇಗೆ ಸರ್ ಅಂತ. ಸೂರ್ಯನ ಮಗ ಯಾಕೆ ಅಂತ ಹೇಳಿದ್ರೆ ಇದೊಂದು ಆಕರ್ಷಣೆ ನೋಡಿ. ಈಗ ನೀವು ಕೇಳುವಂತೆ ಆಯ್ತು, ಕೇಳುವಾಗ ನನಗೆ ವಿವರಿಸಲಿಕ್ಕೆ ಆಗ್ತದೆ. ಈಗ ಇಲ್ಲಿ ಎಲ್ಲದಕ್ಕೂ ಬೋರ್ಡ್ ಮಾಡಿದ್ದೇವೆ. ಯಾಕೆಂದ್ರೆ ನಾನು ಮನೆ ಕಟ್ಟಿದ್ದು ಬರೀ ನನ್ನ ಸಂಸಾರದ ಸುಖ ಸಂತೋಷಕ್ಕೆ ಮಾತ್ರ ಅಲ್ಲ, ಈ ಮನೆ ಅಥವಾ ಇಲ್ಲಿ ಮಾಡಿದ ಕೃಷಿ ಸಮಾಜಕ್ಕೆ ಏನಾದರೂ ಕೂಡ ಒಂದು ಜಾಗೃತಿಯನ್ನು ಉಂಟು ಮಾಡಬೇಕು ಅಂತ. ಹಾಗೆ ಉಂಟು ಮಾಡಬೇಕಿದ್ರೆ ಬಂದವರು ಪ್ರಶ್ನಿಸುವ ಹಾಗೆ ಇರಬೇಕು. ಪ್ರಶ್ನೆಯನ್ನು ಹುಟ್ಟು ಹಾಕಬೇಕಿದ್ರೆ ನೀವು ಇಲ್ಲಿ ಏನಾದ್ರೂ ಒಂದು ವಿಶೇಷತೆ ಮಾಡಬೇಕು. ಅದಕ್ಕೆ ನಾನು ಹೇಳಿದ್ದು ಮಳೆ ಕೊಯ್ಲು ಕೊಳ ಪ್ಲಾಸ್ಟಿಕ್ ಹಾಕಿ ಇದರ ಇದಕ್ಕೆ ಖರ್ಚು ಮಾಡಿದ ಹತ್ತು ಪರ್ಸೆಂಟ್ ಹಣದಲ್ಲಿ ಮಾಡಬಹುದಿತ್ತು, ಬಟ್ ಮಾಡಲಿಲ್ಲ. ಯಾಕೆಂದ್ರೆ ಸುದೀರ್ಘ ಕಾಲ ಅದು ನಿಲ್ಬೇಕು. ಈ ಇದು ನಿಲ್ಬೇಕಿದ್ರೆ ಸುದೀರ್ಘ ಕಾಲ ಇದು. ಈಗ ನೋಡಿ, ಈ ಇಲ್ಲಿ ಮಾಡಿದ ಕಾಂಕ್ರೀಟ್ ಹಾಕಿ ಬಹಳ ಹೆವಿಯಾಗಿ ಮಾಡಿದ್ದೇವೆ. ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಈ ಮಳೆ ಕೊಯ್ಲು ಕೊಳಕ್ಕೆ ಖರ್ಚು ಮಾಡಿದ್ದೇನೆ. ಅಂದ್ರೆ ಇದು ನಮ್ಮ ತಲೆಮಾರು ಮಾತ್ರ ಅಲ್ಲ, ಮುಂದಿನ ಅದೆಷ್ಟೋ ತಲೆಮಾರುಗಳವರೆಗೆ ಈ ಮಳೆ ಕೊಯ್ಲು ಕೊಳ ಇರಬೇಕು ಅಂತ ಹೇಳುವಂತ ಉದ್ದೇಶದಿಂದ. ಅದೇ ರೀತಿಯಲ್ಲಿ ಸೋಲಾರ್ ಸಿಸ್ಟಮ್ ಮಾಡುವಾಗ ಪ್ಯಾನಲ್ಗೆ ಹೇಗೂ ಮೂವತ್ತು ವರ್ಷದ ಗ್ಯಾರಂಟಿ ಅವರು ಕೊಡ್ತಾರೆ. ಅದಕ್ಕೆ ಒಂದು ಮಂಟಪ ಮಾಡಿದ್ದೇವೆ. ಆ ಮಂಟಪದಲ್ಲಿ ಸೋಲಾರ್ ವ್ಯವಸ್ಥೆಯ ಪ್ರತಿಯೊಂದನ್ನು ಕೂಡ ನಾವು ದಾಖಲಿಸಿದ್ದೇವೆ. ಅಲ್ಲಿ ಬಂದವರಿಗೆ ಅದನ್ನು ನೋಡಬಹುದು. ಪ್ಯಾನಲ್ ಮೇಲೆ ಇದೆ. ಅಂದ್ರೆ ಏನು ಮಾಡಿದ್ದೇವೋ ಅದು ಎಲ್ಲವೂ ಕೂಡ ಪಾರದರ್ಶಕವಾಗಿ ಬಂದವರಿಗೆ ಕಾಣುವ ರೀತಿಯಲ್ಲಿ, ಒಂದು ಎಕ್ಸ್ಪೋಸ್ ಆಗುವ ರೀತಿಯಲ್ಲಿ ಇದೆ.
ಸರ್, ಈಗ ನೀವು ಮೀನಾವನ ಮತ್ತು ಸೀತಾವನ ಅಂತ ಹೇಳಿದ್ರಿ, ಇದರ ಬಗ್ಗೆ ಒಂದು ಸ್ವಲ್ಪ ಹೆಚ್ಚು ಹೇಳ್ಬೋದಾ?
ನಾನು ಹೇಳಿದೆ ಹೆಸರು ಯಾಕೆ ನಾನು ಕೊಟ್ಟೆ ಎಂಬುದನ್ನು ಹೇಳಿದೆ. ಈಗ ಸೀತಾವನ, ಅಮ್ಮನ ಹೆಸರಿನಲ್ಲಿರುವಂತಹ ವನ, ಅದೊಂದು ಹತ್ತು ಸೆನ್ಸ್ ಜಾಗ ಮನೆಯ ದಕ್ಷಿಣ ಭಾಗದಲ್ಲಿ. ಅಲ್ಲಿ ಏನಿದೆ ಅಂದ್ರೆ ಔಷಧೀಯ, ಅಂದ್ರೆ ಈಗ ಇಲ್ಲದೆ ಇರುವ ಮತ್ತೆ ಹೊಸ ತಲೆಮಾರಿಗೆ ಗೊತ್ತಿಲ್ಲದೆ ಇರುವ, ಸಾಮಾನ್ಯವಾಗಿ ಆಯುರ್ವೇದ ಇದರಲ್ಲಿ ಉಪಯೋಗಿಸುವಂತಹ ಮತ್ತೆ ಮನೆ ಮದ್ದು ಅಂತ ನಾವು ಏನ್ ಹೇಳ್ತಾ ಇದ್ದೇವೆ. ಈಗ ನನ್ನ ಅಮ್ಮ ಮನೆ ಮದ್ದಿನಲ್ಲಿ ಮನೆ ಮದ್ದಿನ ಬಗ್ಗೆ ತುಂಬಾ ಗೊತ್ತಿದ್ರು. ಈ ಸಣ್ಣ ಪುಟ್ಟ ಮಕ್ಕಳಿಗೆ ಮಕ್ ಎಲ್ಲ ಜ್ವರ ಬಂದಾಗ, ತಲೆನೋವಾದಾಗ ಅಮ್ಮ ಮನೆಯಲ್ಲೇ ಮದ್ದು ಮಾಡಿ ಅದನ್ನು ವಾಸಿ ಮಾಡು ಮಾಡ್ತಿದ್ರು. ಈಗ ರಕ್ತಚಂದನ, ಅದು ಈಗ ಹೊಸ ತಲೆಮಾರಿಗೆ ರಕ್ತಚಂದನ ಅಂದ್ರೆ ಏನು ಅಂತ ಗೊತ್ತಿಲ್ಲ. ನಾನು ನಮ್ಮ ಸೀತಾವನದಲ್ಲಿ ರಕ್ತಚಂದನ ಇದೆ, ಆ ಅದೇ ರೀತಿಯಲ್ಲಿ ಆ ಸಂದುಬಳ್ಳಿ ಇದೆ, ಬಜೆ ಇದೆ, ಲಾವಂಚ ಇದೆ, ಅಮೃತಬಳ್ಳಿ ಇದೆ, ಅಲೆವರ ಇದೆ, ಈಶ್ವರ ಬೇರು ಇದೆ, ಮಜ್ಜಿಗೆ ಸೊಪ್ಪು ಇದೆ, ಆರು ಬಗೆಯ ತುಳಸಿಗಳಿವೆ.
ಹ್ಮ್ ಹ್ಮ್
ಬೇರೆ ಬೇರೆಯ ಲಿಂಬೆ ಇದೆ, ಮಾದಳ ಇದೆ, ನೇರಳೆ ಇದೆ, ಪುನಾರ್ಪುಳಿ ಇದೆ. ಅಂದ್ರೆ ಇದು ಏನಾಗ್ತದೆ ಅಂದ್ರೆ ಇದರಿಂದ ಏನು ಗುಣ ಅಂತ ಕೇಳಿದ್ರೆ ನೋಡಿ, ಈ ತಳಿಗಳನ್ನು ನಾವು ಸಂರಕ್ಷಣೆ ಮಾಡಿದ ಹಾಗೂ ಹೊಸ ತಲೆಮಾರಿಗೆ, ಈಗ ನಾನು ಹೇಳಿದಲ್ಲ ತುಂಬಾ ವಿದ್ಯಾರ್ಥಿಗಳು ಬರ್ತಾರೆ ಬೇರೆ, ಅವರಿಗೆಲ್ಲ ಇದರ ತಳಿಯನ್ನು ಪರಿಚಯ ಮಾಡಿ. ಈಗ ನಮ್ಮ ಬಾಟನಿ ಡಿಪಾರ್ಟ್ಮೆಂಟ್ನವರು ಮೊನ್ನೆ ಬೋವಿಕಾನ ಶಾಲೆಯ ವಿದ್ಯಾರ್ಥಿಗಳೆಲ್ಲ ಬಂದರು, ಅವರಿಗೆಲ್ಲ ಗೊತ್ತಿರಲಿಲ್ಲ, ಅವರೆಲ್ಲ ಫೋಟೋ ತಗೊಂಡು ಇದೆಲ್ಲ ಕೊಂಡ್ಕೊಂಡು ಇದೊಂದು ನಮಗೆ ನೈಜವಾಗಿ ತೋರಿಸಲಿಕ್ಕೆ ಆಗ್ತದೆ. ಎಲ್ಲವೂ ಕೂಡ ಔಷ ಒಂದಲ್ಲ ಒಂದು ರೀತಿಯಲ್ಲಿ ಔಷಧೀಯ ಗುಣ ಇರುವಂತಹ ಬಳ್ಳಿಗಳು, ಗಿಡಗಳು, ಮತ್ತೆ ಕೆಲವೆಲ್ಲ ಮರ ಆಗುವಂಥದ್ದುಗಳು, ಅವುಗಳನ್ನೆಲ್ಲ ನಾವು ಈ ಸೀತಾವನದಲ್ಲಿ ಮಾಡಿದ್ದೇವೆ. ಇನ್ನು ಕೂಡ ಬಳ್ಳಿ ಗಿಡ ನೆಡ್ಲಿಕ್ಕೆ ಇದೆ, ಅದು ಮುಂದುವರಿತಾ ಇದೆ. ಮತ್ತೊಂದು ನೀವು ಹೇಳುದು ಮೀನಾವನ ಅಂತ ಹೇಳಿದ್ರೆ ಅದು ಫಲಗಳ ಒಂದು ತೋಟ.
ಮೀನವನ. ಹ್ಮ್ ಹ್ಮ್
ಅದು ಒಂದು ಸಾಮಾನ್ಯ ಒಂದು ಹದಿನೈದು ಸೆನ್ಸ್ ಜಾಗ ಅದಕ್ಕೆ ಬೇಕಾಗಿ ಮೀಸಲಿಟ್ಟಿದ್ದೇವೆ.
ಹ್ಮ್.
ಅಲ್ಲಿ ವಿವಿಧ ತರದ ಹಲಸುಗಳಿವೆ, ಮಾವು ಇದೆ.
ಓಹೋ.
ಮಾವು ಅಂದ್ರೆ ಮಿಡಿ ಮಾವು ನಿಮ್ಗೆ ಗೊತ್ತಿರ್ಬೋದು.
ಹ್ಮ್.
ಮಿಡಿ ಮಾವು ಮೊದಲೆಲ್ಲ ಗುಡ್ಡೆಗಾಡಿನಲ್ಲಿ ಹೇರಳವಾಗಿ ಎಲ್ಲ ಕಡ್ದು ಕಡ್ದು ಮಿಡಿ ಮಾವು ಇಲ್ಲ ನಮ್ಮ ಇಲ್ಲಿ, ಕಾಡು ಮಾವು ಅಂತ ಹೇಳಿದ್ರು.
ಹೌದು, ಕಾಡು ಮಾವಲ್ಲ.
ಬಹಳ ರುಚಿಕರವಾದಂಥದ್ದು, ನಮ್ಮ ಈ ಕರಾವಳಿ ಪ್ರದೇಶದಲ್ಲಿ ಬಹಳ ಪ್ರಸಿದ್ಧ ಒಂದು, ಈಗ ಇಲ್ಲ.
ಹ್ಮ್ ಹ್ಮ್.
ಆದ ಕಾರಣ ಅದರ ಒಂದು ಆರು ಗಿಡಗಳನ್ನು ನಾವು ನೆಟ್ಟಿದ್ದೇವೆ.
ಓಹೋ ಹೋ.
ಅದು ಹುಲುಸಾಗಿ ಈಗ ಎರಡು ವರ್ಷದಿಂದ ಬೆಳೆದಿವೆ.
ಹ್ಮ್
ಅಂಥದ್ದು ಅಂದ್ರೆ ಹಳ್ಳಿ ಅಂದ್ರೆ ನಮ್ಮ ಬಾಲ್ಯಕಾಲದಲ್ಲಿ ಇದ್ದ, ಈಗ ಇಲ್ಲದ, ಈಗ ಲಭ್ಯ ಅಲಭ್ಯವಾಗುವಂತಹ ಕೆಲವೊಂದು ಇದನ್ನು ಮಾಡಿ.
ಹ್ಮ್.
ಮತ್ತೆ ಹೀಗೆ ಬಾಕಿಯದ್ದ ಪೇರಳ ಇದೆ, ತೈವಾನ್ ಹುಳಿ ಇದೆ, ನೆಲ್ಲಿಕಾಯಿ ಇದೆ.
ಓಹೋ
ಒಂದು ಬೆಟ್ಟದ ನೆಲ್ಲಿಕಾಯಿ ಇಲ್ಲಿ ಮೊದಲು ಇತ್ತು, ಅದನ್ನು ಉಳಿಸಿಕೊಂಡಿದ್ದೇವೆ, ಮನೆ ಎದುರೇ ಇದೆ ಅದು.
ಓಹೋ.
ಅದು ಅದರಲ್ಲಿ ನೆಲ್ಲಿಕಾಯಿ ಮೊದಲು ಹಿಡಿತಾ ಇರಲಿಲ್ಲ ಇಲ್ಲಿ ಅಕೇಶ ಇದ್ದಾಗ, ಈಗ ನೆಲ್ಲಿಕಾಯಿ ಹಿಡಿಯಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಇಂಥ ತುಂಬಾ ಇದೆ. ಆ ಹಲಸು ಹೇಳಿದಾಗೆ ಮಾವು, ದಾಳಿಂಬೆ, ಲಿಚಿ, ಡ್ರ್ಯಾಗನ್ ಫ್ರೂಟು, ಮತ್ತೆ ಮರಗೆಣಸು ಹಾಕಿದ್ದೇವೆ, ಸಿಹಿಗೆಣಸು ಹಾಕಿದ್ದೇವೆ.
ಹ್ಮ್ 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 ಹ್ಮ್
ಇಂಥದ್ದು ಇದು ಈ ಮೀನಾವನದಲ್ಲಿ ಇವೆ. ಅದಲ್ಲದೆ ನಾನು ಹೇಳಿದೆ ಒಂದು ಎಪ್ಪತ್ತು ತೆಂಗು.
ಹ್ಮ್ ಹ್ಮ್.
ಕಡಿಮೆ ಪ್ರದೇಶದಲ್ಲಿ ಹೆಚ್ಚು ಕೃಷಿ ಮಾಡುವುದು ಹೇಗೆ ಎಂಬುದು. ಮತ್ತೊಂದು ಈಗಾಗಲೇ ಒಂದು ಇನ್ನೂರು ಮುನ್ನೂರರಷ್ಟು ಕಂಗಿನ ಗಿಡ, ಕರಿಮೆಣಸು ಬಳ್ಳಿ, ಹೀಗೆಲ್ಲ ಮಾಡಿದ್ದೇವೆ.
ಇದುವರೆಗೆ ಕೃಷಿ ಹಾಗೂ ಸಾಹಿತ್ಯ ಕೃಷಿಯ ಮೂಲಕ ಸಾಂಸ್ಕೃತಿಕ ಪರಂಪರೆಯ ಮರುಸೃಷ್ಟಿ ನಡೆಸುತ್ತಿರುವ ಪ್ರಾಧ್ಯಾಪಕ ಹಾಗೂ ಕೃಷಿಕ ನೀರ್ಚಾಲಿನ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗವನ್ನು ಕೇಳಿದಿರಿ. ಸಂದರ್ಶಕರು ರಜನಿ ಭಟ್. ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್. ಸಂದರ್ಶನದ ಎರಡನೇ ಭಾಗ ಮುಂದಿನ KISANVANI ಕಾರ್ಯಕ್ರಮದಲ್ಲಿ ಮೂಡಿಬರಲಿದೆ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ KISANVANI ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.